ಸರ್, ಮಾನ್ಯ ನಮ್ಮ ಸಿಕ್ಕಲ್ ರಾಮಚಂದ್ರ ಗೌಡರು ಜಿಲ್ಲಾಧ್ಯಕ್ಷರಾದ ಮೇಲೆ ಒಂದು ನಾವು ಏನು 3 ಹೋಬಳಿಗಳಲ್ಲಿ ಸಭೆ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಜಂಗಮಕೋಟೆ ಹೋಬಳಿ 11ನೇ ತಾರೀಕು ಫಿಕ್ಸ್ ಮಾಡಿದ್ದೀವಿ, ಮತ್ತೆ ನಗರ ಒಂದ್ಸಾರಿ ಮಾಡ್ತಾ ಇದ್ದೀವಿ. ಹಾಗೆ ನಾವು ಕಾಂಗ್ರೆಸ್ನ ಬುಡ ಸಮೇತ ಕಿತ್ತಾಕ್ಬೇಕಂತ ಹೇಳಿರೋದು ನಿಜಾನೇ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಭ್ರಷ್ಟ ಆಡಳಿತ ಇವತ್ತು ಏನು ರಾಜ್ಯದಲ್ಲಿ ನಡೀತಾ ಇದೆಯೋ, ಜನ ಬುಡ ಸಮೇತ ಕಿತ್ತಾಕಿ ಹೊರಟಿದ್ದಾರೆ. ನಾವು ಕೇಳೋಷ್ಟಿಲ್ಲ, ಜನನೇ ಬುಡ ಸಮೇತ ಕಿತ್ತಾಕ್ತಾ ಇದ್ದಾರೆ. ಆದರೆ ರಾಜೀವ್ ಗೌಡರು ಸಿಕ್ಕಲ್ ರಾಮಚಂದ್ರ ಗೌಡ್ರ ಬಗ್ಗೆ ಮಾತಾಡಿರೋದು ಬಹಳ ನಿಷ್ಠುರವಾಗಿದೆ. ಇದು ಸಿಕ್ಕಲ್ ರಾಮಚಂದ್ರ ಗೌಡರು ಏನು ಹೇಳಿದ್ರು, ನಾವು ವಿರೋಧ ಪಾರ್ಟಿನಲ್ಲಿದ್ದೀವಿ, ಕಾಂಗ್ರೆಸ್ ನಿರ್ನಾಮ ಮಾಡೋಕೆ ನಾವು ಹೊರಟಿದ್ದೀವಿ. ಆದರೆ ರಾಜೀವ್ ಗೌಡರು ಯಾವ ಕಾಲಕ್ಕೆ ಕಾಂಗ್ರೆಸ್ ಗಿಡ ಕೀಳ್ತೀರಿ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೋಡ್ಕೊಳ್ರಿ, ಕಿತ್ತಾಕ್ತೀವಿ ನಾವು, ಕಿತ್ತೇ ತೀರ್ತೀವಿ ನಾವು ಈ ಸಾರಿ ಕಾಂಗ್ರೆಸ್ನ. 8 ಬಾರಿ ಕಾಂಗ್ರೆಸ್ MLA ಮತ್ತು ಮಂತ್ರಿಗಳಾಗಿದ್ದಂತಹ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ 3ನೇ ಸ್ಥಾನಕ್ಕೆ ಬಂದಿದೆ ಬಂಧುಗಳೇ. ಇವತ್ತು ಒಂಚೂರು ಲೆಕ್ಕ ಮಾಡ್ರಿ, ಅದನ್ನ ಯೋಚನೆ ಮಾಡ್ರಿ. ಇವತ್ತು ಯಾಕೆ 3ನೇ ಸ್ಥಾನಕ್ಕೆ ಬಂತು ಕಾಂಗ್ರೆಸ್? ಇವತ್ತು 40 ವರ್ಷಗಳ ಕಾಲ ವಿ ಮುನಿಯಪ್ಪನವರ ಆಡಳಿತದಲ್ಲಿ MLA ಆಗಿ ಬರ್ತಾ ಇದ್ರು, ಮುನ್ಸಾಪನವರು MLA ಆಗಿ ಬರ್ತಾ ಇದ್ರು. ಇವತ್ತು ಕಾಂಗ್ರೆಸ್ 3ನೇ ಸ್ಥಾನಕ್ಕೆ ಬಂದಿದೆ ಅಂದ್ರೆ ಇವರು ಎಷ್ಟು ಒಂದು ಕೀಳು ಮಟ್ಟದ ರಾಜಕಾರಣ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಲಿ ಜನ ಇವತ್ತು.
ಆತ್ಮೀಯ ಪತ್ರಿಕಾ ಸ್ನೇಹಿತ ಮಾಧ್ಯಮದ ಮಿತ್ರರೇ, ಈ ದಿನ ಸುದ್ದಿಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಇತ್ತೀಚೆಗೆ ನಿನ್ನೆ ತಾನೇ ಹುಟ್ಟುಹಬ್ಬದ ಆಚರಣೆ ಮಾಡಿಕೊಂಡಿರುವಂಥ ಸುರೇಂದ್ರ ಗೌಡ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ರಾಜೇಗೌಡಣ್ಣವರ ಪರವಾಗಿ ಅವರ ವಿರುದ್ಧವಾಗಿ ಮಾತಾಡಿದ್ದಾರೆ. ರಾಜೇಗೌಡಣ್ಣವರ ಕೊಡುಗೆ ಏನು ಮತ್ತು ನಮ್ಮ BJP ಪಾರ್ಟಿಗೆ ಶಿಡ್ಲಘಟ್ಟದಲ್ಲಿ 6 ಕೋಟಿ ಕೊಟ್ಟು ಭವನ ಇದೆ, ರಾಜೇಗೌಡಣ್ಣ ಕೊಡುಗೆ ಏನಿದೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸುರೇಂದ್ರ ಗೌಡಣ್ಣವರಿಗೆ ಒಂದು ಮಾತಾಡೋಕ್ಕೆ ನಾನು ಇಚ್ಛೆ ಪಡ್ತೀನಿ. ನಿಮ್ಮ BJP office ಏನಿದೆ, ಆ ಆಫೀಸು 6 ಕೋಟಿ ಅಲ್ಲ 60 ಕೋಟಿ ಕೊಟ್ಟು ತಗೊಂಡಿದ್ದು ಸಹ ಅದು BJP ಪಕ್ಷದ ಹೆಸರಲ್ಲಿ ಇಲ್ಲ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಅದಿರೋದು ರಾಮಚಂದ್ರ ಗೌಡ ಅವರ ಹೆಸರಲ್ಲಿ ಇರೋದು. ನಮ್ಮದೇ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ 20 ಕೋಟಿ ರೂಪಾಯಿ ಭವನ ಇದೆ. ನಮ್ಮ ಶಿಡ್ಲಘಟ್ಟದ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾದಂಥ ವಿ ಮುನಿಯಪ್ಪನವರ ನೇತೃತ್ವದಲ್ಲಿ ಅಂದು ಕಟ್ಟಿರುವಂಥ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಭವನ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲದೇ ಇರೋಂಥ ಒಂದು ಕಾಂಗ್ರೆಸ್ ಭವನ ನಮ್ಮ ಶಿಡ್ಲಘಟ್ಟದಲ್ಲಿದೆ. 20 ಕೋಟಿ ರೂಪಾಯಿ ಭವನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಭವನದ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವುದೇ ಒಂದು ನೈತಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಅದೇ ಅಲ್ಲ, ರಾಜೇಗೌಡನವರು ಅನೇಕ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಇವತ್ತು ಬರ್ತಾನೆ ಇದ್ದಾರೆ. ನಮ್ಮ ತಾಲೂಕಲ್ಲಿ ಅವ್ರದ್ದೇ ಆದಂಥ ಒಂದು ಕೊಡುಗೆಗಳಿದೆ. ವಿದ್ಯಾರ್ಥಿಗಳಿಗೆ UPSCಗೆ ತರಬೇತಿ ನೀಡುವಂಥ ಒಂದು ಕಾರ್ಯಕ್ರಮ ನೀಡ್ತಾ ಇದ್ದಾರೆ. IAS, IPS, banking ಸೆಕ್ಟ್ರಲ್ಲಿ ಮತ್ತು PDO ಈ ಥರ ಅನೇಕ ಹುದ್ದೆಗಳು ಕ್ರಿಯೇಟ್ ಮಾಡುವಂಥ ಒಂದು UPSCಗೆ ತರಬೇತಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರದ್ದೇ ಆದಂಥ ಒಂದು ನಮ್ಮ ರಾಜೇಗೌಡ ನೇತೃತ್ವದಲ್ಲಿ ಎಲ್ಲ ಯುವಕರನ್ನ ಹುರಿದುಂಬಿಸುವ ನಿಟ್ಟಿನಲ್ಲಿ ಇಡೀ ತಾಲೂಕಿನಾದ್ಯಂತ ಅನೇಕ ಕ್ರೀಡೆಗಳನ್ನ ಕ್ರೀಡಾ ಅಭಿಮಾನಿಗಳಿಗೆ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡ್ತಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕವಾಗಿ ಬೆಳೆಯಲು ಅವ್ರಿಗೆ ಏನು ಬೇಕು ಎಲ್ಲ ಸೌಕರ್ಯಗಳು ಮತ್ತು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಧರ್ಮದ ಆಧಾರದ ಮೇಲೆ ನಮ್ಮ ದೇವಸ್ಥಾನಗಳಿಗೆ ಆಗಿರ್ಬೋದು, ಯಾವುದೇ ಒಬ್ಬರು ದೇವಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ ಅವ್ರ ಕೈಲಾದಷ್ಟು ಅವ್ರು ಸಹಾಯ ಮಾಡಿ ಅವ್ರ ದೇವಸ್ಥಾನ ಸಹ ಹೆಚ್ಚು ಪ್ರೀತಿ ವಾತ್ಸಲ್ಯದಿಂದ ಅವ್ರು ನೋಡಿಕೊಂಡು ಹೆಚ್ಚು ಅನುದಾನ ಸಹ ಕೊಡ್ತಾರೆ. ಅದ್ರ ಜೊತೆಗೆ ಸರ್ಕಾರದಿಂದ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಆ ಸರ್ಕಾರದಿಂದ ಏನೆಲ್ಲ ಅನುದಾನ ತರಬೇಕು ನಮ್ಮ ತಾಲೂಕಿಗೆ, ಆ ಅನೇಕ ಅನುದಾನ ತಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಪಣ ತೊಟ್ಟು ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ ಅಂತ ಬಿಟ್ಟು ಈ ಮೂಲಕ ಸುರೇಂದ್ರ ಗೌಡ ಅವ್ರಿಗೆ ಹೇಳ್ತೀರಿ. ಮತ್ತೆ ಇನ್ನೊಂದು ಮಾತು ಹೇಳಿದ್ದಾರೆ, ನಾವು ಕಿತ್ತೇ ಕಿತ್ತಾಕ್ತೀರಿ ಕಾಂಗ್ರೆಸ್ ಪಕ್ಷನ ಬುಡ ಸಮೇತ ಇಲ್ಲಿ ರಾಮಚಂದ್ರ ಗೌಡಣ್ಣವ್ರು ಹೇಳಿದ್ದಾರೆ, ಅವ್ರ ಮಾತಿಗೆ ಬದ್ಧ ಇರುತ್ತೆ ಅಂತ ಹೇಳ್ತಾರೆ. ಇದು ಮೊನ್ನೆ ನಾವು ಒಂದು ಹೇಳಿದ್ದೆ, ರಾಮಚಂದ್ರ ಗೌಡ ಅವ್ರದ್ದು ತಿರುಕಿನ ಕೆಲಸ ಅಂದ್ರೆ ನಿಮ್ಮದು ಹಗಲು ಕನಸು. ಯಾವುದೇ ಕಾರಣಕ್ಕೂ ಈ ಕಾಂಗ್ರೆಸ್ ಪಕ್ಷವನ್ನು ಬುಡ ಸಮೇತ ಕಿತ್ತಾಕೋಕೆ ಶಿಡ್ಲಘಟ್ಟದಲ್ಲಿ ನಿಮ್ಮಿಂದ ಸಾಧ್ಯ ಇಲ್ಲ. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಪಕ್ಷಕ್ಕೆ ಅದರಂತ ಇತಿಹಾಸ ಇದೆ. ನೀವು ಓದಿರಂತ ಸರ್ಕಾರಿ ಶಾಲೆ ಸಹ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಬಂದಿರಂತ ಶಾಲೆ ಆಗಿರ್ಬೋದು. ಅದೇ ರೀತಿ ಸರ್ಕಾರಿ ಆಸ್ಪತ್ರೆಗಳು ಕಾಂಗ್ರೆಸ್ ಕೊಡುಗೆ ಆಗಿದೆ. ಅನೇಕ ಕಾಂಗ್ರೆಸ್ ಕೊಡುಗೆಗಳು ಕೊಟ್ಟಿರುವಂತ ಪಕ್ಷವನ್ನು ಇವತ್ತು ನೀವು ಬುಡ ಸಮೇತ ಕಿತ್ತಾಕೋಕೆ ಯಾರಿಂದ ಸಾಧ್ಯ ರೀ ನಿಮ್ಗೆ? ಅಲ್ಲ, ನಿಮ್ಗೇನು ಹುಚ್ಚಿದೆಯಾ? ಹುಚ್ಚಿಡಿದೆಯಾ? ಇವತ್ತು ನಿಮ್ಮ ಬಿಜೆಪಿ ಪಕ್ಷದಲ್ಲಿರುವಂಥದ್ದು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಿರಲ್ಲ ನೀವು, ಮೂರು ಬಾಗಿಲಾಗಿದ್ರಿಂದ ನಿಮ್ಮ ಬಿಜೆಪಿ ಪಕ್ಷದಲ್ಲಿ ಕರೆಕ್ಟ್ ಎಲ್ಲ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಆತ್ಮಾವಲೋಕನ ಮಾಡ್ಕೊಳ್ಳಿ. ಇವತ್ತು ಬಿಜೆಪಿ ಪಕ್ಷದಲ್ಲಿ ನೀವು ಬಂದಿರೋಂಥವ್ರು ಮೂಲ ಬಿಜೆಪಿ ಎಲ್ಲಿದ್ದಾರೆ? ಯಾರಾದ್ರೂ ಕಾಣಿಸ್ತಾ ಇದಾರಾ? ಇವತ್ತು ಮೊದಲು ನಾವು ನೋಡ್ದಂಗೆ ಬುಲ್ಲುಣಿ ಲೋಕೇಶು ಮತ್ತೆ ದಾಮೋದರ್ ಇವರೆಲ್ಲ ಇದ್ರು. ಎಲ್ಲೋದ್ರು ಅವರೆಲ್ಲ? ಎಲ್ಲಿ ಓಡ್ತಿದ್ರು ಅವರು? ಅವರೆಲ್ಲ ಬಿಜೆಪಿ ಪಕ್ಷಕ್ಕೆ ಕಟ್ಟಿದಂಥವ್ರಲ್ವಾ? ಅವ್ರು ತಳಮಟ್ಟದಿಂದ ಬಿಜೆಪಿ ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದ್ರು. ಅವ್ರನ್ನೆಲ್ಲ ನಿರ್ಣಯ ಮಾಡಿದ್ದು ನಿಮ್ಮ ಬಿಜೆಪಿ ಪಕ್ಷದವರೇ. ನೀವು ಈಗ ಏನೋ ಒಂದು ಹೊಸದಾಗಿ ಬಂದಿರೋ ನೀವು ನಾಯಕರು, ನೀವೆಲ್ಲ ಮೂಲ ಬಿಜೆಪಿನ ಮೂಲೆ ಗುಂಪು ಮಾಡಿಬಿಟ್ಟು ಇವತ್ತು ಹೊಸ ಬಿಜೆಪಿ ಪಕ್ಷವನ್ನ ಕಟ್ಟಕ್ಕೆ ನೀವು ಹೊರಟಿದ್ರೆ ಇದೆಲ್ಲ ನೀವು ವಲಸಿಗರು ಅಂತ ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನೀವು ವಲಸಿಗರಲ್ವಾ?
ನೀವು ವಲಸಿಗರ ಮೂಲೆ ತಳ್ಬಿಟ್ಟು ಇವತ್ತು ವಲಸಿಗರ ಆಳ್ವಿಕೆ ಮಾಡ್ತಾ ಇರಿ.
ಇವರೆಲ್ಲ ಒಂದೇ ಕಡೆ ಮಾಡ್ತಾ ಇರೋದು ನಾವು ಕೇಳ್ತೀರಿ. ಇವರೆಲ್ಲ ಒಂದೇ ಕಡೆ ಮಾಡ್ತಾ ಇದಾರಾ? ಕಾಂಗ್ರೆಸ್ ಪಕ್ಷ ಒಂದು ಸಮುದ್ರ ಪಕ್ಷ, ಸಮುದ್ರ ಇದ್ದಂಗೆ, ಅರ್ಥ ಆಯ್ತಾ? ಹಾಗಾಗಿ ಅವರು ಎಲ್ಲಿ ಅನುಕೂಲ ಆಗುತ್ತೆ ಅದು ಕಾರ್ಯಕ್ರಮ ಮಾಡ್ತಾರೆ. ತಪ್ಪೇನಿದೆ ಕಾರ್ಯಕ್ರಮ ಮಾಡೋದ್ರಲ್ಲಿ? ಸಮಾಜ ಸೇವೆ ಮಾಡೋದ್ರಲ್ಲಿ ಹಲವಾರು ಸಮಾಜ ಸೇವೆ ಮಾಡೋಕ್ಕೆ ವಿಧಾನಗಳಿದೆ. ಒಬ್ಬೊಬ್ರು ಒಂದೊಂದು ಥರ ಸಮಾಜ ಸೇವೆ ಮಾಡ್ತಾರೆ. ಬಟ್ ಪಕ್ಷ ಅಂತ ಬಂದಾಗ, ಪಕ್ಷದ ಕೆಲಸ ಅಂತ ಬಂದಾಗ, ಪಕ್ಷದ ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಂತ ನಿದರ್ಶನ ಇದೆ. ಮೊನ್ನೆ ಹೋದ್ ಸರಿ MP election ನೀವೆಲ್ಲರೂ ನೋಡಿದ್ದೀರಾ. ಮತ್ತೆ ಅದ್ರ ಬಗ್ಗೆ ನಾವು ಕೇಳುವಂತ ಅವಶ್ಯಕತೆ ಇಲ್ಲ ಅನ್ಸುತ್ತೆ ನಿಮ್ಗೆ.
ಮನೆ ಕಟ್ಟಿದ್ದಾರೆ, ಆ ಮನೇಲಿ ಬಂದು ಆಳ್ವಿಕೆ ಮಾಡ್ತಾರೆ ರಾಜೇಗೌಡರು ಅಂತ ಅವ್ರ ಆರೋಪ ಇದೆ ಸರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮುನಿಯಪ್ಪನವರು ಕಟ್ಟಿರುವಂಥ ಮನೆ ಅಂದ್ರೆ ಇದು ಕಾಂಗ್ರೆಸ್ ಮನೆ. ಮುನಿಯಪ್ಪನವರು ಕಾಂಗ್ರೆಸ್ಸೇ, ರಾಜಗೌಡನವರು ಕಾಂಗ್ರೆಸ್ಸೇ, ಪುಟ್ಟಯ್ಯನವರು ಈಗ ಕಾಂಗ್ರೆಸ್ ಬಂದಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಒಟ್ಟಿಗೆ ಸೇರ್ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂತ ಕೆಲಸ ಮಾಡ್ತಾರೆ. ಆ ಜೊತೆಗೆ ಇನ್ನೊಂದು ಮಾತು ಹೇಳಿದೆ, ಬೇರೆ ಸಮಾಜ ಕಿತ್ತಾಕ್ತೀರಿ ಅಂತ ಹೇಳಿದಲ್ಲ, ಕಿತ್ತೋದಕ್ಕೆ ನಮ್ಮ ಒಂದು ಕಾಂಗ್ರೆಸ್ ಪಕ್ಷ ಒಂದು ಬೀಜನೂ ಅಲ್ಲ, ಮೊಳಕೆನೂ ಅಲ್ಲ, ಇದೊಂದು ಎಮ್ಮರವಾಗಿ ಬೆಳೆದಂಥ ಒಂದು ಪಕ್ಷ. ಸೊ ಹಾಗಾಗಿ ಈ ಒಂದು ಎಮ್ಮರವಾದ ಮರವನ್ನ ಕೀಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಬಿಟ್ಟು ಇನ್ನೂ ಒಂದ್ಸರಿ ಹೇಳ್ತೀನಿ. ಇದೆಲ್ಲ ಬಿಜೆಪಿ ಕಾರ್ಯಕರ್ತರು ಸಹ ಅನ್ವಯಿಸ್ತದೆ ಅಂತ ಹೇಳ್ತೀನಿ. ಅದೇ ರೀತಿ ಇವತ್ತು ಅವರು ಇತ್ತೀಚೆಗೆ ಕಾರ್ಯಕ್ರಮ ನೋಡಿದಾಗ ನೀವು ಬಹುಶಃ ನೋಡ್ತಾ ಇರ್ಬೋದು, 15,000 ಓಟ್ ತಗೊಂಡಿದ್ದಾರೆ ಹೋದ ಚುನಾವಣೆಯಲ್ಲಿ. ಸೊ 15,000 ಬಂದಿಂದ ಸಹ ನಮ್ಮ ಮಾಜಿ ಶಾಸಕರಂತ ರಾಜಣ್ಣವರಿದ, ರಾಜಣ್ಣವ್ರದ್ದು ಒಂದು ವೋಟರ್ಸ್ 90% ಇದ್ದಾರೆ. ರಾಜಣ್ಣವ್ರು ಬಿಟ್ಟು ನೀವು ಏನು ಎಲೆಕ್ಷನ್ ಮಾಡಿದ್ರೆ ನೀವು ಬರೀ 2,000 3,000 ರೂಪಾಯಿಗೆ ಇವರು ಎತ್ತಲ್ಲ ಅಂತಬಿಟ್ಟು ಈ ಮೂಲಕ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ರಾಜಣ್ಣವ್ರ ಕೊಡುಗೆನೂ ಜಾಸ್ತಿ ಇರೋದು ಅಲ್ಲಿ.
ಸರ್
ರಾಜಣ್ಣವ್ರ ಹೊರಗಡೆ ಬಂದ್ರೆ ಬಿಜೆಪಿ ಬರೀ 2,000 3,000 ಅಷ್ಟೇ ಓಟ್ ಇರೋದಿಲ್ಲ. ಇದು ನಮ್ಮ ಶಿಡ್ಲಘಟ್ಟ ತಾಲೂಕು ತುಂಬಾ ಬುದ್ಧಿವಂತರು, ತುಂಬಾ ಏನು ವಿಚಾರವಂತರು.
ಸರ್.
ಹಾಗಾಗಿ ಬಿಜೆಪಿ ಪಕ್ಷವನ್ನ ಇಲ್ಲಿ ಬೆಳೆಸೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತಬಿಟ್ಟು ಈ ಮೂಲಕ ಹೇಳಕ್ಕೆ. ಸ್ಥಳೀಯರಿಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ ಅಂತ ಕೇಳ್ತಾರಲ್ಲ, ನಿಮ್ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಸುರೇಂದ್ರಣ್ಣ, ನೀವು ಸ್ಥಳೀಯರಲ್ಲೇ, ನೀವು ಯಾಕೆ ಬಿಜೆಪಿ ಟಿಕೆಟ್ ತಗೊಂಡ್ಬರ್ಲಿಲ್ಲ? ನೀವು ಯಾಕೆ MLAಗೆ ಸ್ಪರ್ಧೆ ಮಾಡಲಿಲ್ಲ? ಆ ಒಂದು ಕೇಳೋಕೆ ನಿಮ್ಗೆ ಅರ್ಹತೆ ಇದೆಯಾ? ನಿಮ್ಮ ಬಿಜೆಪಿ ಪಕ್ಷದಲ್ಲಿರೋರು ಸ್ಥಳೀಯರಾ? ಎಲ್ಲಿಂದ ಸೀಕಲ್ಲಿಂದ ಇಲ್ಲಿ ಬಂದಿಲ್ವಾ? ಇಲ್ಲಿ ಬಂದು ಸ್ಪರ್ಧೆ ಮಾಡಿಲ್ವಾ? ಅವ್ರು ನಿಮ್ಮ ಪೌರುಷ ಎಲ್ಲ ಹೋಗಿತ್ತು? ನಮ್ಮ ಮಾತ್ರ ಸ್ಥಳೀಯರ ಅಂತ ಕೇಳ್ತಿರಲ್ಲ, ನೀವು ಸ್ಥಳೀಯರಲ್ವಾ? ಹಾಗಾದ್ರೆ ನೀವೇನೋ ಬೇರೆ ಕಡೆಯಿಂದ ಬಂದೀರಾ ಅಂತ ಈ ಮೂಲಕ ಹೇಳಿ.